ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಷಯವನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನಿನ್ನೆ ಕೂಡ ನಾನೊಂದು ನೇರ ಪ್ರಸಾರ ಮಾಡಿದ್ದೆ. ಅಡವಿಟ್ಟ ಒಂದು ಚಿನ್ನ ಮನಸ್ಸಿಗೆ ಎಷ್ಟು ನೋವು ಮಾಡುತ್ತೆ ಅಂತಂದ್ರೆ, ಯಾರೂ ಕೂಡ ಇಷ್ಟಪಟ್ಟು ಚಿನ್ನವನ್ನ ಅಡ ಇಡುವಂಥದ್ದಲ್ಲ. ಪರಿಸ್ಥಿತಿಗಳು, ಜೀವನದಲ್ಲಿ ಸಂದರ್ಭಗಳು ಆ ರೀತಿ ಬಂದ್ಬಿಡುತ್ತೆ. ನಿನ್ನೆ ಅದ್ರ ಬಗ್ಗೆ ಮಾತಾಡಿದ್ದೆ. ನಿನ್ನೆ ಕೊನೆಗೆ ಸಂಚಿಕೆಯ ಕೊನೆಗೆ ನಾನು ಹೇಳಿದ್ದೆ, ಈ ಅಡ ಇಟ್ಟ ಚಿನ್ನವನ್ನ ಮನೆಗೆ ತಂದ ಮೇಲೆ ಒಂದು ಚಿಕ್ಕ ಕ್ರಮವನ್ನ ಮಾಡಿ ಆ ಬಂಗಾರವನ್ನ ಯೂಸ್ ಮಾಡಬೇಕು, ಧರಿಸ್ಬೇಕು. ಹಾಗೆ ನಾವು ಡೈರೆಕ್ಟ್ ಆಗಿ ಧರಿಸ್ಬಿಟ್ರೆ ಮತ್ತೆ ಅದು ಪದೇ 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 ಚಿನ್ನವನ್ನ ಅಡ ಇಡುವಂತಹ ಸಂದರ್ಭ ಬರುತ್ತೆ. ಅದು ಬರಬಾರ್ದು ಅಂತಂದ್ರೆ ಒಂದು ರೆಮಿಡಿ ಮಾಡ್ಕೋಬೇಕು. ಅದಕ್ಕೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಸುಮಾರು ಜನ ವೀಕ್ಷಕರು, ಗುರುಜಿ ಇವತ್ತೇ ನೀವು ಹೇಳ್ಬಿಡಿ, ನಾಳೆನೇ ಹೇಳ್ಬಿಡಿ ಅಂತ ಒತ್ತಾಯ ಮಾಡಿದ್ರು. ಹಾಗಾಗಿ ಅವರ ಒಂದು ವಿನಂತಿಯನ್ನ ಮನ್ನಿಸಿ ಈಗಲೇ ಅದನ್ನ ಹೇಳ್ತಾ ಇದ್ದೀನಿ. ಹಾಗಾಗಿ ಯಾರು ಚಿನ್ನವನ್ನ ಅಡ ಇಟ್ಟಿರ್ತೀರಿ, ಮನೆಗೆ ಬಿಡಿಸ್ಕೊಂಡು ತಂದ ಮೇಲೆ ಚಿನ್ನ ಅಡ ಇಟ್ಟ ಚಿನ್ನವನ್ನ ಬಿಡಿಸೋದಕ್ಕೆ ನಾನು ನಿನ್ನೆಯ ಸಂಚಿಕೆಯಲ್ಲಿ ರೆಮಿಡಿ ಹೇಳಿದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಯಾವ ರೆಮಿಡಿ ಹೇಳ್ತೀನಿ ಅಂತಂದ್ರೆ, ಅಡವಿಟ್ಟಂತಹ ಚಿನ್ನವನ್ನ ಮನೆಗೆ ತಂದ ಮೇಲೆ ಒಂದು ಚಿಕ್ಕ ಕ್ರಮ ಮಾಡಿ ಆಮೇಲೆ ಧರಿಸ್ಬೇಕು, ಆಮೇಲೆ ಮನೆಯ ತಿಜೋರಿ ಒಳಗಡೆ ಇಡಬೇಕು. ಇಲ್ಲ ಅಂದ್ರೆ ಡೈರೆಕ್ಟ್ ನೀವು ಅಡ ಇಟ್ಟ ಚಿನ್ನ ಮನೆಗೆ ತಂದ್ರಿ, ಹಂಗೆ ಹಾಕೊಂಡ್ಬಿಟ್ರಿ ಅಥವಾ ಒಳಗಡೆ ತಿಜೋರಿಯಲ್ಲಿ ಇಟ್ರಿ ಅಂದ್ರೆ ಆ ತಿಜೋರಿಯಲ್ಲಿರೋ ಚಿನ್ನ ಎಲ್ಲ ಮತ್ತೆ ಅಡ ಇಡೋದಕ್ಕೆ ಹೋಗುತ್ತೆ, ಅಲ್ಲಿರುವ ಹಣ ಎಲ್ಲ ಕೂಡ ಆಗ್ಬಿಡುತ್ತೆ. ಹಾಗಾಗಿ ಇಗ್ನೋರ್ ಮಾಡಬೇಡಿ, ತುಂಬಾ ಇಂಪಾರ್ಟೆಂಟ್ ಸಂಚಿಕೆ, ಅದನ್ನು ತಪ್ಪದೆ ನೋಡಿ ವೀಕ್ಷಕರೇ. ನೀವೇನಾದ್ರೂ jeeth media network ವಾಹಿನಿ ಮತ್ತು ಈ ಕಾರ್ಯಕ್ರಮ ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ನಿಮ್ಮ ಅನುಕೂಲಕ್ಕಾಗಿ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಕೂಡ ಡಿಸ್ಪ್ಲೇ ಆಗುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಏನು ಲಾಭ ಅಂತ ಕೇಳ್ತೀರಾ. ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಚಾನಲ್ಗೆ ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ, ವಾಸ್ತು ಈ ರೀತಿಯಾದಂತಹ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಯಕ್ರಮಗಳನ್ನ ಕೇವಲ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ಮೆಂಬರ್ಗಳಿಗೆ ಅಂತ ವಿಶೇಷ ವಿಡಿಯೋಗಳಿರುತ್ತೆ, ನೀವು ಮೆಂಬರ್ ಆಗಬಹುದು. ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ಅಲ್ಲದೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಮ್ಮ ಸ್ಟುಡಿಯೋಗೆ ಕರೆಸಿ ಒಂದು ಮೊಬೈಲ್ ಫೋನ್ ಅನ್ನ ಒಬ್ಬ ವೀಕ್ಷಕರಿಗೆ ಕೊಡುವಂತ ಯೋಜನೆ ನಡೀತಾ ಇದೆ. ಈಗಾಗಲೇ ಸಾಕಷ್ಟು ಜನರಿಗೆ ನಾವು ಮೊಬೈಲ್ ಫೋನ್ ಅನ್ನ ಕೊಟ್ಟಿದ್ದೀವಿ. ಅದೇ ರೀತಿ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಬೆಲೆ ಬಾಳುವ ಗಿವ್ ಅವೇ ಪ್ರೈಸ್ ಅವರ ಮನೆಗೆ ಪ್ರತಿ ತಿಂಗಳು ಉಡುಗೊರೆಯಾಗಿ ಕಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ತಪ್ಪದೆ ತಪ್ಪದೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜಾಸ್ತಿ ಜಾಸ್ತಿ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲೇ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೀಯವಾಗುತ್ತೆ, ಅದರ ಜೊತೆಗೆ ಬಹುಮಾನ ಗೆಲ್ಲುವ ಅವಕಾಶ ಕೂಡ ಬರುತ್ತೆ. ಒಂದು ಸಿಹಿ ಸಮಾಚಾರವನ್ನ ನಾನು ಹೇಳೇ ಇವತ್ತಿನ ಸಂಚಿಕೆ ಆರಂಭ ಮಾಡ್ತೀನಿ. ಅದೇನಪ್ಪಾ ಅಂದ್ರೆ, ನಮ್ಮ ಒಬ್ಬ ಆಂಧ್ರ ನೋಡಿ, ದೂರದ ಆಂಧ್ರ ಪ್ರದೇಶ, ತೆಲಂಗಾಣ ಎಲ್ಲ ಕಡೆ ನಮ್ಮ ಬರೀ ಆಂಧ್ರ ತೆಲಂಗಾಣ ಅಂತ ಅಷ್ಟೇ ಅಲ್ಲ, ಭಾರತದಾದ್ಯಂತ ನಮ್ಮ ಈ ದಾರಿದೀಪ ಕಾರ್ಯಕ್ರಮಕ್ಕೆ ಅಭಿಮಾನಿಗಳಿದ್ದಾರೆ, ವೀಕ್ಷಕರು ರೆಮಿಡಿಯನ್ನ ಮಾಡ್ಕೊತಾರೆ, ಗೆದ್ದವರಿದ್ದಾರೆ. ಬರೀ ಭಾರತ ದೇಶ ಅಲ್ಲ, ಕರ್ನಾಟಕ, ಭಾರತ ದೇಶದಾದ್ಯಂತ ಜೊತೆಗೆ ವಿದೇಶದಲ್ಲೂ ಕೂಡ ನಮ್ಮ ಕಾರ್ಯಕ್ರಮವನ್ನ ನೋಡ್ತಾ ಇರ್ತಾರೆ. ಅದೇ ರೀತಿ ಜಸ್ಟ್ ಒಂದ್ ಒಂದು ವರ್ಷದ ಹಿಂದೆ ತೆಲಂಗಾಣ ರಾಜ್ಯದಿಂದ ಒಬ್ಬ ನಮ್ಮ ಹೆಮ್ಮೆಯ ಕನ್ನಡಿಗರು ಅಲ್ಲಿಂದ ಫೋನ್ ಮಾಡಿದ್ರು. ಅಲ್ಲಿ ಅವರು ಕೆಲಸಕ್ಕೋಸ್ಕರ ಇರ್ತಾರೆ, ಇಲ್ಲಿಂದ ರೀಲೊಕೇಟ್ ಆಗಿದ್ದಾರೆ ಬೆಂಗಳೂರಿಂದ. ಅವರು ಫೋನ್ ಮಾಡಿದ್ರು, ಗುರೂಜಿ ನನ್ನ ಮಗನಿಗೆ ಕೆಲಸ ಸಿಗ್ತಾ ಇಲ್ಲ, ಆತ ಡಿಗ್ರಿ ಮಾಡಿ ಮನೇಲಿ ಕೂತ್ಬಿಟ್ಟಿದ್ದಾನೆ ಪಾಪ, ಒಂದು ವರ್ಷ ಆಯ್ತು, ಅಲದು ಅಲದು ಸಾಕಾಗಿದೆ, ದಯಮಾಡಿ ಅವನಿಗೆ ಒಂದು ಚಿಕ್ಕದೊಂದು ಪ್ರೈವೇಟ್ ಜಾಬ್ ಸಿಗೋ ತರ ಒಂದು ಏನಾದ್ರೂ ಉಪಾಯ ಮಾಡಿಕೊಡಿ ನನಗೆ. ನಾನು ಪಟ್ಟಂತ ಹೇಳಿದೆ, ಅಮ್ಮ ನಿಮ್ಮ ಮಗನಿಗೆ ಪ್ರೈವೇಟ್ ನೌಕರಿ ಅಲ್ಲ, ಗೌರ್ಮೆಂಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಸಿಗುವಂತಹ ಒಂದು ವಿಶೇಷ ಅನುಷ್ಠಾನ ನಾನು ಮಾಡಿ ಕಳಿಸ್ತೀನಿ ಅಂತ ಹೇಳಿದೆ. ಆಗ ಅವರಿಗೆ ನಂಬಲಿಕ್ಕಾಗ್ಲಿಲ್ಲ. ಇಲ್ಲ ಗುರುಗಳೇ ಅದೆಲ್ಲ ಬೇಡ, ಒಂದು ಪ್ರೈವೇಟ್ ನೌಕರಿ ಆದ್ರೆ ಸಾಕು. ನಾನು ಪಟ್ಟಂತ ಹೇಳಿ ಅವರ ಎಲ್ಲ ಹೆಸರು ಎಲ್ಲ ವಿವರಗಳನ್ನ ತಗೊಂಡು ಅವತ್ತೇ ಅವರ ಮಗನ ಹೆಸರಿನಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಸಿದ್ಧಿ ಮಾಡಿ ಇಪ್ಪತ್ತರಿಂದ ಮೂವತ್ತು ದಿವಸ ಅದನ್ನು ಪೂಜೆ ಮಾಡಿ ಮನೆಗೆ ಕಳಿಸ್ದೆ. ಹೇಳಿದ್ದೆ ಅವ್ರಿಗೆ, ಹೋದ ವರ್ಷ ಅಕ್ಟೋಬರ್ ಅಲ್ಲಿ ಅವರು ನನಗೆ ಕಾಲ್ ಮಾಡಿದ್ರು, ಕರೆಕ್ಟ್ ಒಂದು ವರ್ಷದೊಳಗಡೆ ಫೋನ್ ಮಾಡ್ತೀರಿ, ಮಗನಿಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ ಅಂತ ಹೇಳಿ ಫೋನ್ ಮಾಡ್ಲೇ ಎರಡು ದಿವಸದಿಂದ ಫೋನ್ ಮಾಡಿದ್ರು. ಗುರುಗಳೇ ನಿಮ್ಮ ಆಶೀರ್ವಾದ, ಒಂದು ಪ್ರೈವೇಟ್ ಜಾಬ್ ಕೇಳಿದ್ದೆ ಮಗನಿಗೆ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅಂತ ಹೇಳಿದ್ರು. ಇದೆಲ್ಲ ಆಗಿದ್ದು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರದಿಂದ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ವೀಕ್ಷಕರೇ, ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನೀವ್ ಏನು ಕೇಳ್ತೀರಾ ನಿಮ್ಮ ಇಮ್ಯಾಜಿನೇಷನ್ಗೆ ಡಬಲ್ ಕೊಡುತ್ತೆ. ನೀವು ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ ಅಷ್ಟನ್ನ ಕೊಡುತ್ತೆ. ನೀವೊಂದು ಟೂ ವೀಲರ್ ಕೇಳಿದ್ರೆ ಕಾರನ್ನ ತಂದು ಮನೆ ಎದುರುಗಡೆ ನಿಲ್ಸುತ್ತೆ. ಸಾಲ ತೀರ್ಲಿ ಅಂತ ಅಫರ್ಮೇಶನ್ ಮಾಡ್ಕೊಂಡು ಇದನ್ನು ಪೂಜೆ ಮಾಡಿದ್ರೆ ಸಾಲ ತೀರಿ ಎಷ್ಟು ಸಾಲ ಇದೆಯಲ್ಲ ಅದರ ಹತ್ತು ಪಟ್ಟು ಕೈಯಲ್ಲಿ ಹಣ ಉಳಿಯುತ್ತೆ. ಈಗ ಎರಡು ಲಕ್ಷ ಸಾಲ ಇದ್ರೆ ಅದೆಲ್ಲ ತೀರಿ ಇಪ್ಪತ್ತು ಲಕ್ಷ ಕೈಯಲ್ಲಿ ಹಣ ಉಳಿಯುತ್ತೆ. ಅಂತಹ ಪವರ್ಫುಲ್ ಶ್ರೀಚಕ್ರ ಯಂತ್ರ ಇದು. ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆಗಿದ್ದು. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಯಾವ ತಿಥಿ ನಕ್ಷತ್ರ ಒಳ್ಳೆಯ ದಿನ ಅಂತ ನೋಡ್ಕೊಂಡು ಕೂತ್ಕೊಳ್ಳೋದು ಬೇಡ ವೀಕ್ಷಕರೇ. ಈಗ ಬುಕ್ ಮಾಡ್ಕೋತೀನಿ ಅಂದ್ರೆ ಇದೇ ನನಗೆ ಶುಭಗಳಿಗೆ, ಇದೇ ನನಗೆ ಶುಭ ನಕ್ಷತ್ರ, ಇದೇ ನನಗೆ ಶುಭವಾರ. ಹಾಗಾಗಿ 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 ತಕ್ಷಣ ತತ್ಕ್ಷಣ ಇದನ್ನ ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ. ಇದರ ಹಿಂದೆ ಇನ್ನೊಂದು ರಹಸ್ಯ ಇದೆ. ಏನಪ್ಪಾ ಅಂತಂದ್ರೆ ನೋಡಿ, ಕಾರ್ತಿಕ ಮಾಸ ಆರಂಭ ಆಗಿದೆ ವೀಕ್ಷಕರೇ. ಕಾರ್ತಿಕ ಮಾಸ, ಈ ಪವಿತ್ರವಾದಂತಹ ಕಾರ್ತಿಕ ಮಾಸದಲ್ಲಿ ನೋಡಿ, ಚತುರ್ಮಾಸ ಮುಗಿದು ಅಂದರೆ ನಾಲ್ಕು ತಿಂಗಳು ಭಗವಂತ ಶ್ರೀಮನ್ ನಾರಾಯಣ ಯೋಗ ನಿದ್ರೆಯಲ್ಲಿ ಇರುವಂಥದ್ದು. ಆ ಯೋಗ ನಿದ್ರೆಯಿಂದ ಎದ್ದು ಆ ಭಗವಂತ ಕಣ್ಣು ಬಿಡ್ತಾನಲ್ಲ, ಈ ಒಂದು ಕಾರ್ತಿಕ ಮಾಸದಲ್ಲಿ ಈ ಮೂವತ್ತು ದಿನಗಳಿರುತ್ತಲ್ಲ, ಈ ಮೂವತ್ತು ದಿನಗಳು ಕೂಡ ಅಂಧಕಾರ ಹೊರಟು ಹೋಗುತ್ತೆ. ಅದಕ್ಕೆ ನಾವು ದೀಪಗಳು, ಹಣತೆಯನ್ನ ಬೆಳಗ್ತೀವಿ. ಈ ಮೂವತ್ತು ದಿವಸ ಕಾರ್ತಿಕ ಮಾಸ ಆಲ್ರೆಡಿ ದೀಪಾವಳಿ ಅಮಾವಾಸ್ಯೆಯಿಂದ ಸ್ಟಾರ್ಟ್ ಆಗ್ಬಿಟ್ಟಿದೆ. ಮುಂದಿನ ತಿಂಗಳು ಈ ಅಮಾವಾಸ್ಯೆ ಬ ಕಾರ್ತಿಕ ಅಮಾವಾಸ್ಯೆ ಬರೋವರೆಗೂ ಕೂಡ ಒಂದು ತಿಂಗಳು ಶುಭ ದಿನಗಳೇ. ಈ ತಿಂಗಳಲ್ಲಿ ಭಗವಂತ ಶ್ರೀಮನ್ನಾರಾಯಣ ಪ್ರಕೃತಿಯನ್ನ ನೋಡ್ತಾ ಕಣ್ಣು ಬಿಟ್ಟಾಗ ಎಲ್ಲ ಶುಭ ಆಗತ್ತೆ, ನೆಗೆಟಿವಿಟಿ ಹೊರಟು ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೋಡಿ, ರೋಗ, ಋಣ, ದಾರಿದ್ರ್ಯ ತುಂಬಾ ಕಾಡಿಸ್ತಾ ಇರುತ್ತೆ. ಆ ಒಂದು ಹೆಲ್ತ್ ಇಶ್ಯೂಸ್ ಇರುತ್ತೆ, ಸಾಲದ ಇಶ್ಯೂಸ್ ಇರುತ್ತೆ, ತುಂಬಾ ಇಶ್ಯೂಸ್ ಇರುತ್ತೆ. ಹಾಗಾಗಿ ಪವಿತ್ರವಾದಂಥ ಈ ಮಾಸ ತಿಂಗಳಲ್ಲಿ, ಕಾರ್ತಿಕ ಮಾಸದಲ್ಲಿ ಶ್ರೀಮನ್ನಾರಾಯಣ ಶುಭವಾದಂಥ ದೃಷ್ಟಿ ಬೀರುವ ತಿಂಗಳಲ್ಲಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಾನು ಯಾಕೆ ಇಷ್ಟೊತ್ತು ಡ್ಯೂರೇಷನ್ ಲಾಂಗ್ ತಗೊಂಡು ಹೇಳ್ತಾ ಇದ್ದೀನಿ ಅಂದ್ರೆ, ಲಕ್ಷಾಂತರ ಜನ ಇದನ್ನು ತಗೊಂಡು ಜೀವನದಲ್ಲಿ ಒಳಿತನ್ನ ಕಂಡಿದ್ದಾರೆ, ಸಾಲ ತೀರಿಸ್ಕೊಂಡಿದ್ದಾರೆ. ನೀವು ಅದರಲ್ಲಿ ಒಬ್ಬರಾಗಿ ದಿನ, ನಕ್ಷತ್ರ, ಕರ್ಣ, ಯೋಗ, ಗಳಿಗೆ ಅಂತ ನೋಡ್ಕೊಂಡು ಕುತ್ಕೋಬೇಡಿ. ಶುಭ ದಿನ ಬರಲಿ ಬುಕ್ ಮಾಡ್ಕೋತೀನಿ ಅಂತ ಹೇಳಿ ನಿಮಗೆ ಸ್ಟಾಕ್ ಸಿಗದೇ ಇರಬಹುದು, ಕಾಲ ಮಿಂಚಿ ಹೋಗಿರ್ಬೋದು. ಹಾಗಾಗಿ ಇದನ್ನ ತಕ್ಷಣ ಬುಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಕಾರ್ತಿಕ ಮಾಸ ಒಂದು ತಿಂಗಳು ಮುಟ್ಟಿದ್ ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತ ತಿಂಗಳಿದು. ಇದನ್ನ ಮನೆಗೆ ತರಿಸ್ಕೊಳ್ಳಿ. ನೋಡಿ, ನಾನು ಆಗ್ಲೇ ಹೇಳಿದ್ನಲ್ಲ, ಅವರು ಜಸ್ಟ್ ಪ್ರೈವೇಟ್ ನೌಕರ ನೌಕರಿಗೆ ಅಫರ್ಮೇಶನ್ ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ ಅವ್ರ ಮಗನಿಗೆ. ಲಕ್ಷ್ಮೀ ಶ್ರೀಚಕ್ರ ತರಿಸಿ ಪೂಜೆ ಮಾಡಿದ್ಮೇಲೆ ಅವ್ರಿಗೆ ನಂಬಕ್ಕೆ ಆಗ್ತಾ ಇಲ್ಲ. ಅವ್ರ ಮಗ ಈಗ ಟ್ರೈನಿಂಗ್ ಅಲ್ಲಿ ಇದ್ದಾರೆ, ಪ್ರೊಬೇಷನರಿ ಪೀರಿಯಡ್ ಅಲ್ಲಿ. ಇನ್ನೇನು ತ್ರೀ ಮಂತ್ಸ್ ಆದ್ಮೇಲೆ ಅವರಿಗೆ ಕರೆಕ್ಟ್ ಆಗಿ ಪೋಸ್ಟಿಂಗ್ ಆಗುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಂತ ಒಂದು ಪವಾಡನೆ ಮಾಡಿದೆ. ಹಾಗಾಗಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಯಾರ್ಯಾರು ಸಾಲದಿಂದ ಬಳಲ್ತಾ ಇದ್ದೀರಿ, ಗುರುಗಳೇ ನನಗೆ ಕೈಯಲ್ಲಿ ಹಣ ಉಳಿತಾ ಇಲ್ಲ, ಗುರುಗಳೇ ನನಗೆ ಸಾಲ ಇದೆ, ಗುರುಗಳೇ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಗುರುಗಳೇ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ನನಗೊಂದು ಸೈಟ್ ಕೊಂಡ್ಕೊಳಕ್ ಆಗ್ತಾ ಇಲ್ಲ, ವಾಹನ ಕೊಂಡ್ಕೊಳಕ್ ಆಗ್ತಾ ಇಲ್ಲ, ಜೀವನವೇ ಸಾಕಾಗೋಗ್ಬಿಟ್ಟಿದೆ ಅನ್ನೋರು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸಿ ಬುಕ್ ಮಾಡ್ಕೊಳ್ಳಿ. ಮನೆಗೆ ತರಿಸಿ ಪೂಜೆ ಮಾಡಕ್ ಶುರು ಮಾಡಿ. ಬರೆದು ಕೊಡ್ತೀನಿ, ಇವತ್ತಿನ ಡೇಟ್ ಹಾಕಿ ಬರ್ಕೊಡ್ತೀನಿ. ಒಂದು ವರ್ಷದಲ್ಲಿ ನಿಮ್ಮ ಜೀವನ ಬದಲಾಗದಿದ್ರೆ ಕೇಳಿ. ಅಂತ ಪವರ್ಫುಲ್ ವಸ್ತು ಇದು. ದಿನ, ಯೋಗ, ನಕ್ಷತ್ರಕರಣ ಯಾವುದು ನೋಡಬೇಡಿ, ತಕ್ಷಣ ಬುಕ್ ಮಾಡ್ಕೊಳ್ಳಿ. ಒಂದು ವರ್ಷದಲ್ಲಿ ಜೀವನವೇ ಪರಿವರ್ತನೆ ಆಗುತ್ತೆ. ನೀವು ಕೇಳಿದ್ದನ್ನ ನೀವು ಕೇಳಿದಕ್ಕಿಂತ ಹತ್ತು ಪಟ್ಟು ಕೊಡುತ್ತೆ ಶ್ರೀಚಕ್ರ ಯಂತ್ರ. ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಇದನ್ನ ತರಿಸ್ಕೊಳ್ಳೋದಕ್ಕೆ ಈಗಲೇ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಇದು ಅದಕ್ಕೆ ಅಧಿಕೃತವಾದ ನಂಬರ್, ಇದಕ್ಕೆ ಕರೆ ಮಾಡೋದು ಬೇಡ. ವಾಟ್ಸಪ್ ಅಲ್ಲಿ ಗುರುಗಳು ತೋರಿಸಿದಂತ ಶ್ರೀಚಕ್ರ ಯಂತ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಿ ನಿಮ್ಮ ಹೆಸರಿನಲ್ಲಿ ಹತ್ತರಿಂದ ಹದಿನೈದು ಲಕ್ಷ ಜಪ ಸಿದ್ಧಿ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಾನೇ ನಿಮ್ಮ ಮನೆಗೆ ಖುದ್ದಾಗಿ ಕಳಿಸ್ಕೊಡ್ತೀನಿ. ಇಪ್ಪತ್ತರಿಂದ ನಲವತ್ತು ದಿವಸ ಸಮಯ ಬೇಕಾಗುತ್ತೆ. ವೀಕ್ಷಕರೇ, ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀನಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬುಕ್ ಮಾಡೋದಕ್ಕೆ ಅನ್ಕೊಂಡಿದ್ದೀನಿ. ಇನ್ನು ಲಕ್ಷ್ಮೀ ಶ್ರೀಚಕ್ರ ಕೊಂಡುಕೊಂಡು ಅದನ್ನ ಉಪಯೋಗಿಸಿ ಜೀವನದಲ್ಲಿ ಪರಿವರ್ತನೆ ಕಂಡಂತ ವೀಕ್ಷಕರು ಈ ವಾರದಲ್ಲಿ ಎರಡು ಮೂರು ಜನ ಸ್ಟುಡಿಯೋಗೆ ಬಂದು ಬಂದು ಹೇಳ ಹೇಳ್ತೀನಿ ಅಂತ ತುಂಬಾ ಉತ್ಸುಕರಾಗಿದ್ದಾರೆ. ಅವ್ರನ್ನೂ ಕೂಡ ಪರಿಚಯ ಮಾಡಿಸ್ತೀನಿ ನಾನು. ವೀಕ್ಷಕರೇ, ಈಗ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಯಾಕೆ ನಾನು ಹೆಚ್ಚು ಸಮಯ ತಗೋತಾ ಇದ್ದೀನಿ ಅಂದ್ರೆ, ಈಗ ಶ್ರೀಚಕ್ರದಿಂದ ಬೇರೆಯವ್ರಿಗೆ ಒಳ್ಳೇದಾಗ್ತಾ ಇದೆ ಅಂದ್ರೆ ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಆ ಉದ್ದೇಶದಿಂದ. ಈಗ ನೋಡಿ, ಗೋಲ್ಡ್ ಅನ್ನ ಏನು ಪ್ಲೆಜ್ ಮಾಡಿರ್ತಾರೆ ಅದನ್ನ ಮನೆಗೆ ಬ ತಂದ ತಕ್ಷಣ ಇಮಿಡಿಯೇಟ್ಲಿ ಧಾರಣೆ ಮಾಡಬಾರ್ದು. ಇಮಿಡಿಯೇಟ್ಲಿ ನಾವು ನಮ್ಮ ಮನೆಯ ತಿಜೋರಿಯಲ್ಲಿ ಇಡಬಾರ್ದು. ಒಂದು ಕ್ರಮವನ್ನ ಮಾಡಿ ಇಡಬೇಕು. ಏನಪ್ಪಾ ಅಂತಂದ್ರೆ, ಆ ಗೋಲ್ಡ್ ಅನ್ನ ಅಡವಿಟ್ಟ ಒತ್ತೆ ಇಟ್ಟಂತಹ ಚಿನ್ನವನ್ನ ಮನೆಗೆ ತಂದ ತಕ್ಷಣ ಒಂದು ಬಟ್ಟಲಲ್ಲಿ, ಬೆಳ್ಳಿ ಬಟ್ಲಾಗಿರ್ಬೋದು, ಹಿತ್ತಾಳೆಯ ಬಟ್ಲಾಗಿರ್ಬಹುದು, ಅಥವಾ ಯಾವುದೂ ಇಲ್ಲ ಅಂತಂದ್ರೂ ಕೂಡ ಆ ಸ್ಟೀಲ್ ಬಟ್ಲಾಗಿರ್ಬೋದು, ಅದರಲ್ಲಿ ಅಕ್ಕಿಯನ್ನ ತುಂಬಿಸ್ಕೊಳ್ಳಿ. ಒಂದು ಅರ್ಧ ಕೆ ಜಿ ಅಕ್ಕಿಯನ್ನು ತುಂಬಿಸ್ಕೊಂಡ್ಬಿಟ್ಟು ನೀವು ತಂದಂತ ಬಂಗಾರದ ಆಭರಣವನ್ನ ಆ ಅಕ್ಕಿಯ ಬಟ್ಲಲ್ಲಿ ಬಚ್ಚಿಡಿ. ಹಿತ್ತಾಳೆಯ ಬಟ್ಲಿದ್ರೆ ಹಿತ್ತಾಳೆಯ ಬಟ್ಲಲ್ಲಿ ಬಚ್ಚಿಡಿ. ಅಕ್ಕಿಯ ಒಳಗಡೆ ಟ್ವೆಂಟಿ ಫೋರ್ ಅವರ್ಸ್, ಇಪ್ಪತ್ನಾಲ್ಕು ಗಂಟೆ ನೀವು ಅಡವಿಟ್ಟಂತ ಚಿನ್ನವನ್ನ ಏನು ಬಿಡಿಸ್ಕೊಂಡ್ ಬಂದಿರ್ತೀರಾ ಅದನ್ನ ಮನೆಗೆ ತಂದ ತಕ್ಷಣ ಡೈರೆಕ್ಟ್ ಆಗಿ ಹಾಕೋಬಾರ್ದು, ವೇರ್ ಮಾಡಬಾರ್ದು, ಧಾರಣೆ ಮಾಡಬಾರ್ದು, ಬೀರುನಲ್ಲಿ ಇಡಬಾರ್ದು. ಅಕ್ಕಿಯ ಬಟ್ಲಲ್ಲಿ ಫುಲ್ ಅಕ್ಕಿ, ಮನೆಯಲ್ಲಿರುವಂತಹ ಅಕ್ಕಿ ಒಂದು ಸ್ಟೀಲೋ ಹಿತ್ತಾಳೆದೋ ಒಂದು ಬುಟ್ಟಿನೋ ಏನೋ ತಗೊಳ್ಳಿ, ಅದರ ತುಂಬ ಅಕ್ಕಿ ತುಂಬಿಸಿ ಆ ಅಕ್ಕಿ ಒಳಗಡೆ ನೀವು ಬಂಗಾರದ ಆಭರಣವನ್ನು ಬಚ್ಚಿಟ್ಟು ಬಿಡಬೇಕು. ಎಷ್ಟು? ಇಪ್ಪತ್ನಾಲ್ಕು ಗಂಟೆ, ಟ್ವೆಂಟಿ ಫೋರ್ ಅವರ್ಸ್. ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಅಕ್ಕಿಯಿಂದ ಆ ಬಂಗಾರದ ಆಭರಣಗಳನ್ನ ಹೊರಗಡೆ ತೆಗಿಬೇಕು. ಆ ಅಕ್ಕಿ ಏನ್ ಮಾಡಬೇಕು ಅಂದ್ರೆ ದೇವಸ್ಥಾನದಲ್ಲಿ ದಾನ ಮಾಡಿಬಿಡ್ಬೇಕು. ಯಾಕೆಂದ್ರೆ ಅದು ನೆಗೆಟಿವ್ ಎನರ್ಜಿಯನ್ನ ಹಾಗೆ ಹೊತ್ತುಕೊಂಡು ಹೋಗುವಂತಹ ಅಕ್ಕಿ. ಯಾಕೆಂದ್ರೆ ಈ ಬಂಗಾರ ಸುಮ್ ಸುಮ್ನೆ ನಾವು ಅಡ ಇಡ್ತೀವಲ್ಲ, ಯಾಕೆಂದ್ರೆ ಮಂಗಳ ಮತ್ತು ಗುರು, ವೀಕ್ ಮಂಗಳ ವೀಕ್ ಗುರು, ಅದರಿಂದ ಆಗುವಂಥದ್ದು. ಹಾಗಾಗಿ ಮಂಗಳ ಮತ್ತು ಗುರುವಿನ ಒಂದು ಆ, ಕುದೃಷ್ಟಿ ಅಂತಾನೆ ಹೇಳ್ಬೋದು. ಅದರಿಂದ ಅದು ತೊಂದರೆ ಕೊಡುತ್ತೆ, ಹಿಂಸೆ ಕೊಡುತ್ತೆ. ನಾನು ನಿನ್ನೆ ಎಪಿಸೋಡಲ್ಲಿ ಹೇಳ್ತಾ ಇದ್ದೆ, ಬಂಗಾರ ಅಂದ್ರೆ ಎಮೋಷನ್ನು, ಗೋಲ್ಡು ಅಂದ್ರೆ ನಮ್ಮ ಭಾವನಾತ್ಮಕವಾಗಿರುವಂಥದ್ದು. ಅದನ್ನ ನಾವು ಲೋಹ ಅಂತ ನೋಡೋದಿಲ್ಲ, ಎಮೋಷನ್ ಆಗಿ ನೋಡ್ತೀವಿ. ಹಾಗಾಗಿ ತುಂಬಾ ಹೃದಯಕ್ಕೆ ಹತ್ತಿರ ಇರುತ್ತೆ ಅದು. ಗುಪ್ತ ಲಕ್ಷ್ಮಿ, ನಮ್ಮ ಲಕ್ಷ್ಮಿ ನಮ್ಮ ಮನೆಯಲ್ಲಿರ್ಬೇಕು, ಅಡ ಇಡುವಂಥದ್ದಲ್ಲ. ಹಾಗಾಗಿ ಆ ಚಿನ್ನ ವಾಪಸ್ ಬಂದ ತಕ್ಷಣ ಅಕ್ಕಿ ಬಟ್ಲಲ್ಲಿ ಬಚ್ಚಿಡಿ ಇಪ್ಪತ್ನಾಲ್ಕು ಗಂಟೆ, ಆ ಅಕ್ಕಿನ ದೇವಸ್ಥಾನಕ್ಕೆ ದಾನ ಮಾಡಿ. ಅಕ್ಕಿಯಿಂದ ಹೊರ ತೆಗೆದಂತ ಬಂಗಾರವನ್ನ ಏನ್ ಮಾಡ್ಬೇಕು? ನೆಕ್ಸ್ಟ್ ರೆಮಿಡಿ ಇದೆ, ಬರ್ಕೊಳ್ಳಿ, ಸೂಕ್ಷ್ಮವಾಗಿ ಹೇಳ್ತೀನಿ. ತದನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಆ ಗೋಲ್ಡ್ ಅಕ್ಕಿಯಲ್ಲಿ ಬಚ್ಚಿಟ್ಟಂತ ಗೋಲ್ಡ್ ಅನ್ನ ತೆಗೆದು ಇನ್ನೊಂದು ಬೇರೆ ತಟ್ಟೆಯಲ್ಲಿ ಇಟ್ಕೊಳ್ಳಿ. ಎಲ್ಲಿ? ದೇವ್ರ ಮನೆಯಲ್ಲಿ. ನೀವು ಅಕ್ಕಿಯಲ್ಲಿ ಬಚ್ಚಿಡಬೇಕಾದದ್ದು ಗೋಲ್ಡ್ ಎಲ್ಲಿ? ದೇವ್ರ ಮನೆಯಲ್ಲೇ ಬಚ್ಚಿಡ್ಬೇಕು. ಸರಿ, ಇಪ್ಪತ್ನಾಲ್ಕು ಗಂಟೆ ಆಯ್ತು, ಗೋ ಇದರಲ್ಲಿ ಅಕ್ಕಿಯಲ್ಲಿ ಬಚ್ಚಿಟ್ಟಂತ ಗೋಲ್ಡ್ ಅನ್ನ ತೆಗೆದ್ರಿ, ಒಂದು ತಟ್ಟೆಯಲ್ಲಿ ಹಾಕಿಟ್ಕೊಂಡ್ರಿ. ಆಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಅಕಸ್ಮಾತ್ ನೀವೇನಾದ್ರೂ ಆಲ್ರೆಡಿ ಶ್ರೀಚಕ್ರ ಯಂತ್ರವನ್ನ ತರಿಸಿಟ್ಟಿದ್ರೆ ಆ ಶ್ರೀಚಕ್ರ ಯಂತ್ರದ ಎದುರುಗಡೆನೆ ನೀವು ಅಕ್ಕಿಯ ಬಟ್ಲಲ್ಲಿ ಗೋಲ್ಡ್ ಅನ್ನ ಬಚ್ಚಿಟ್ಟು ಬಿಡಿ. ಅಡ ಇಟ್ಟು ಬಿಡಿಸ್ಕೊಂಡು ಬಂದಿರ್ತೀರಲ್ಲ ಅದನ್ನ. ನೆಕ್ಸ್ಟ್ ಟೈಮ್ ಯಾವುದೇ ಕಾರಣಕ್ಕೂ ಗೋಲ್ಡ್ ನೀವು ಅಡ ಇಡೋದಿಲ್ಲ. ಚಾಲೆಂಜ್ ಮಾಡಿ ಹೇಳ್ತೀನಿ ಬೇಕಾದ್ರೆ, ಶ್ರೀಚಕ್ರದಲ್ಲಿ ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೆ ಹೇಳೋದು ಶ್ರೀಚಕ್ರ ಯಂತ್ರ ತರಿಸಿಟ್ಕೊಳ್ಳಿ ಮನೆಗೆ, ಇಂಥದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿ. ಸರಿ, ಅದಾದ ಮೇಲೆ ಏನ್ ಮಾಡಿ ಅಂತಂದ್ರೆ, ನೀವು ಬಂಗಾರವನ್ನ ಅಕ್ಕಿಯಿಂದ ತೆಗಿತೀರಾ, ತೆಗೆದು ಒಂದು ತಟ್ಟೆಗೆ ಹಾಕೋತೀರಾ. ತಟ್ಟೆಗೆ ಹಾಕೊಂಡ್ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ, ಸಪ್ರೇಟ್ ಆಗಿ ಇನ್ನೊಂದು ಬಟ್ಟಲಲ್ಲಿ ನೀರನ್ನ, ಕುಡಿಯೋ ನೀರನ್ನ ತಗೊಳ್ಳಿ. ಯಾವ ಬಟ್ಲಲ್ಲಿ ತಗೋಬೇಕು? ಹಿತ್ತಾಳೆ ಬಟ್ಲಲ್ಲಿ ತಗೋಬಹುದು, ಬೆಳ್ಳಿ ಬಟ್ಲಲ್ಲಿ ತಗೋಬಹುದು, ಅದು ಇಲ್ಲ ಅಂತಂದ್ರೆ ಸ್ಟೀಲ್ ಬಟ್ಲಲ್ಲಾದ್ರೂ ತಗೋಬಹುದು. ಏನು ಒಂದು ಎರಡು ಗ್ಲಾಸ್ ಒಂದು ಗ್ಲಾಸ್ ನೀರು ಹಾಕೊಳ್ಳಿ, ಸಣ್ಣ ಗ್ಲಾಸ್ ನೀರು. ಆ ನೀರಿನ ಒಳಗಡೆ ಏನ್ ಹಾಕೋಬೇಕು ಅಂದ್ರೆ ಎರಡು ಹನಿ ಗಂಗಾಜಲ. ಇಲ್ಲ ಗುರುಗಳೇ ಗಂಗಾಜಲ ಇಲ್ಲ, ರೋಸ್ ವಾಟರ್ ಹಾಕೊಳ್ಳಿ. ರೋಸ್ ವಾಟರ್ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಗುಲಾಬ್ ಜಲ ಅಂತ ಹೇಳಿ. ಎರಡು ಹನಿ ಹಾಕೊಳ್ಳಿ. ಆಮೇಲೆ ಒಂದು ಹನಿ, ಸಣ್ಣ ಹನಿ ಗಂಜಳ ಅಂತ ಹೇಳ್ತಾರೆ, ಗೋಮೂತ್ರ ಅಂತ ಹೇಳ್ತಾರೆ, ಅದನ್ನ ಒಂದು ಹನಿ ಹಾಕೊಳ್ಳಿ. ಆಮೇಲೆ ನಾಲ್ಕು ಚಮಚ ಹಸಿ ಹಾಲು ಹಾಕೊಳ್ಳಿ, ನಾಲ್ಕು ಚಮಚ ಹಸಿ ಹಾಲು, ಎರಡರಿಂದ ಮೂರು ಚಮಚ ಜೇನುತುಪ್ಪ ಹಾಕೊಳ್ಳಿ. ಆಮೇಲೆ ಎರಡರಿಂದ ಮೂರು ಚಮಚ ಅರಿಶಿಣ ಪುಡಿಯನ್ನ ಹಾಕೊಳ್ಳಿ. ಈ ಎಲ್ಲ ಪದಾರ್ಥಗಳನ್ನ ನೀರಿನಲ್ಲಿ ಹಾಕಿ ಕಲಕಿ ಕಲಸ್ಬಿಡಿ. ಆಮೇಲೆ ಪಕ್ಕದಲ್ಲಿ ತಟ್ಟೆಯ ಮೇಲೆ ಏನು ನೀವು ಆ ಅಕ್ಕಿಯಿಂದ ತೆಗೆದಿಟ್ಟಂತ ಗೋಲ್ಡ್ ಇರುತ್ತಲ್ಲ, ಆ ಗೋಲ್ಡ್ಗೆ, ಬಂಗಾರಕ್ಕೆ ಈ ಸಪ್ರೇಟ್ ಬಟ್ಟಲಲ್ಲಿ ಏನು ಒಂದು ಪವರ್ಫುಲ್ ಮಿರಾಕಲ್ ವಾಟರ್ ರೆಡಿ ಮಾಡ್ಕೊಂಡಿರ್ತೀರಲ್ಲ, ಒಂದು ಒಂದು ಗ್ಲಾಸ್ ನೀರು ತಗೊಂಡಿರ್ತೀರಾ, ಅದಕ್ಕೆ ಗಂಗಾಜಲ ಎರಡು ಮೂರು ಹನಿ ಅಥವಾ ರೋಸ್ ವಾಟರ್ ಹಾಕಿರ್ತೀರಾ, ಮತ್ತು ಅದಕ್ಕೆ ಗಂಜಳ ಒಂದು ಹನಿ ಏನ್ ಹೇಳ್ತೀರಾ ಗೋಮೂತ್ರ ಹಾಕಿರ್ತೀರಾ, ಮೂರ್ನಾಲ್ಕು ಹನಿ ಹಸಿ ಹಾಲು ಹಾಕಿ ಮೂರ್ನಾಲ್ಕು ಚಮಚ ಹಸಿ ಹಾಲು ಹಾಕಿರ್ತೀರಾ, ಎರಡು ಚಮಚ ಜೇನುತುಪ್ಪ ಹಾಕಿರ್ತೀರಾ, ಹಾಗೆ ಎರಡು ಮೂರು ಚಮಚ ಅರಿಶಿಣ ಪುಡಿ ಹಾಕಿರ್ತೀರಾ. ಅವನ್ನೆಲ್ಲ ಕಲ್ಕಿರ್ತೀರಲ್ಲ, ಆ ಬಟ್ಲಲ್ಲಿ ಕೈ ಎದ್ದಿ ಆ ಬಂಗಾರಕ್ಕೆ ಇಪ್ಪತ್ತೊಂದು ಸಲ ನಾನೊಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನ ಹೇಳ್ತಾ ಹೇಳ್ತಾ ಪ್ರೋಕ್ಷಣೆ ಮಾಡಬೇಕು ಆ ಗೋಲ್ಡ್ಗೆ. ಆ ಮಂತ್ರ ಯಾವುದು ಅಂತಂದ್ರೆ ಬರ್ಕೊಳ್ಳಿ ನಿಧಾನಕ್ಕೆ. ಓಂ ಶ್ರೀಂ ಹರೀಂ ಕ್ಲೀಂ ಶ್ರೀ ಸಿದ್ಧ ಲಕ್ಷ್ಮಿಯೈ ನಮಃ. ಇದು ತುಂಬಾ ರಹಸ್ಯ ಮಂತ್ರ. ಇದನ್ನ ಆ ಬಟ್ಲಲ್ಲಿ ಕೈ ಎದ್ದಿ, ಆವಾಗ ಆ ಮಿರಾಕಲ್ ವಾಟರ್ ಅಲ್ಲಿ ಕೈ ಎದ್ದು ಬಿಟ್ಟು ಗೋಲ್ಡ್ ಮೇಲೆ ಒಂದೊಂದ್ಸಲ ಮಂತ್ರ ಹೇಳಿ ಒಂದೊಂದ್ಸಲ ಪ್ರೋಕ್ಷಣೆ ಮಾಡ್ಬೇಕು. ಓಂ, ಇನ್ನೊಂದ್ಸಲ ನಿಧಾನಕ್ಕೆ ಹೇಳ್ತೀನಿ, ಬರ್ಕೊಳ್ಳಿ. ಓಂ ಶ್ರೀಂ ಹರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಿಯೈ ನಮಃ ಅಂತ ಹೇಳ್ತಾ ಹೇಳ್ತಾ ಪ್ರೋಕ್ಷಣೆ ಮಾಡ್ಬೇಕು. ನೋಡಿ, ಇಲ್ಲಿ ಬಟ್ಲಿದೆ ಅನ್ಕೊಳ್ಳೋಣ, ಅದು ಮಿರಾಕಲ್ ವಾಟರ್ ರೆಡಿ ಆಗಿದೆ, ಗೋಲ್ಡ್ ಇಲ್ಲಿ ಪಕ್ಕದಲ್ಲಿದೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಿಯೈ ನಮಃ ಅಂತ ಗೋಲ್ಡಿನ ಮೇಲೆ ಪ್ರೋಕ್ಷಣೆ ಮಾಡೋದು ಒಂದ್ಸಲ. ಮತ್ತೊಂದ್ಸಲ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಿಯೈ ನಮಃ, ಬಟ್ಲಲ್ಲಿ ಅದ್ದೋದು, ಗೋಲ್ಡ್ ಮೇಲೆ ಚಿಮುಕ್ಸೋದು, ಪ್ರೋಕ್ಷಣೆ ಮಾಡೋದು. ಈ ಸಲ ಈ ತರ ಇಪ್ಪತ್ತೊಂದು ಸಲ ಅದ್ರ ಮೇಲೆ ಪ್ರೋಕ್ಷಣೆ ಮಾಡ್ಬೇಕು. ಮಾಡಿದಾಗ ಏನಾಗತ್ತೆ ಅಂತಂದ್ರೆ ಅದು ಬಂಗಾರ ಶುದ್ಧಿ ಆಗತ್ತೆ. ಆ ಬಂಗಾರದಿಂದ ಋಣದೋಷ, ಋಣದೋಷ ಅಂತ ಹೇಳ್ತಾರೆ, ಆ ಋಣದೋಷ ಹೊರಟು ಹೋಗುತ್ತೆ. ಆಮೇಲೆ ಪ್ರೋಕ್ಷಣೆ ಆದ್ಮೇಲೆ ಶುದ್ಧವಾದಂತಹ ನೀರಿನ ಕೆಳಗೆ, ಈ ನಲ್ಲಿ ಹರಿಯುವ ನೀರಿರುತ್ತಲ್ಲ, ನಲ್ಲಿ ಕೆಳಗಡೆ ಅದನ್ನ ತೊಳೆದು ಬಿಡಿ, ಗೋಲ್ಡನ್ನ ತೊಳೆದ್ಬಿಟ್ಟು ಸ್ವಚ್ಛವಾದಂಥ ಬಟ್ಟೆಯಿಂದ ಅದನ್ನ ಒರೆಸ್ಬಿಡಿ. ಒರೆಸಿ ಆಮೇಲೆ ನೀವು ಧರಿಸಬಹುದು, ಅಥವಾ ಬೀರುವಿನಲ್ಲಿ ಹಣ ಇಡುವಂತ ಬೀರುವಿನಲ್ಲಿ ಗೋಲ್ಡ್ ಏನ್ ಇಡ್ತೀರಾ ಅಲ್ಲಿ ಇಡಬಹುದು. ಈ ಕ್ರಮ ಮಾಡ್ಕೊಂಡಿದ್ದೇ ಆದಲ್ಲಿ ನಿಮಗೆ ಯಾವ ಕಾರಣಕ್ಕೂ ಗೋಲ್ಡನ್ನ ಮತ್ತೆ ಅಡ ಇಡೋದಿಲ್ಲ. ಆದರೆ ನೀವೇನು ಮಂತ್ರ ಹೇಳ್ತೀರಲ್ಲ, ಓಂ ಹ್ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಿಯೇ ನಮಃ, ಇಪ್ಪತ್ತೊಂದು ಸಲ ಮಂತ್ರ ಹೇಳ್ತೀರಾ. ಮಂತ್ರ ಹೇಳಿದ ಮೇಲೆ ಅದನ್ನ ಎತ್ತಿ ನೀರಿನ ಕೆಳಗೆ ತೊಳೆಯೋದಕ್ಕಿಂತ ಮುಂಚೆ ಆ ಬಂಗಾರಕ್ಕೆ ತಾವು ಒಂದ್ ಸ್ವಲ್ಪ ನೈವೇದ್ಯ, ಕಲ್ಲಸಕ್ಕರೆ ಆಗ್ಲಿ ಪಾಯಸ ಆಗ್ಲಿ, ಬಂಗಾರದ ಆಭರಣಗಳಿಗೆ ನೈವೇದ್ಯ ಮಾಡಿ ಧೂಪ ದೀಪವನ್ನ ತೋರಿಸಿ ಒಂದು ನೂರ ಎಂಟು ಸಲ ಶ್ರೀಂ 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 ಮಹಾಲಕ್ಷ್ಮಿ ಬೀಜ ಮಂತ್ರವನ್ನ ಹೇಳಿ, ಅಮ್ಮ ತಪ್ಪಾಗಿದೆ ದಯಮಾಡಿ ಕ್ಷಮಿಸಬೇಕು, ಯಾಕೆ ಅಂದ್ರೆ ಅನಿವಾರ್ಯ ಪರಿಸ್ಥಿತಿಗಳಾಗಿ ನಾನು ಗೋಲ್ಡನ್ನ ಪ್ಲೆಜ್ ಮಾಡಿದ್ದೆ, ಇನ್ನು ಮೇಲೆ ಯಾವುದೇ ಕಾರಣಕ್ಕಾಗಿಯೂ ನಾನು ಗೋಲ್ಡನ್ನ ಪ್ಲೆಜ್ ಮಾಡಬಾರ್ದು, ಆ ರೀತಿ ನನಗೆ ಆಶೀರ್ವಾದ ಮಾಡು, ಕೈ ತುಂಬ ಹಣ ಕೊಡು ಅಂತ ಹೇಳಿ ಕೇಳಿ ಅದಕ್ಕೆ ನೈವೇದ್ಯ ಮಾಡಿ ಧೂಪ ದೀಪವನ್ನ ತೋರಿಸಿ ಆಭರಣಗಳಿಗೆ, ತದನಂತರ ದ ಅದನ್ನ ತೊಳೆದ್ಬಿಟ್ಟು ಆಮೇಲೆ ಧರಿಸುವಂಥದ್ದು, ಆಮೇಲೆ ನೀವು ಬೀರುವಿನಲ್ಲಿ ಇಡುವಂಥ ಕೆಲಸ ಮಾಡ್ಕೊಳ್ಳಿ. ಈ ರೀತಿ ಕೆಲಸ ಮಾಡ್ಕೊಳ್ಳಿ, ಬರೆದು ಕೊಡ್ತೀನಿ, ಚಾಲೆಂಜ್ ಮಾಡಿ. ಇದು ಈ ಕ್ರಮ ಮಾಡ್ಕೊಂಡ್ರೆ ಜೀವನ ಪರ್ಯಂತ ನೀವು ಬಂಗಾರವನ್ನು ಮತ್ತೆ ಅಡ ಇಡೋದಿಲ್ಲ, ಪ್ಲೆಜ್ ಮಾಡೋದಿಲ್ಲ. ಅಂತಹ ಪವರ್ಫುಲ್ ರಹಸ್ಯ ವಿಧಾನವನ್ನು ಹೇಳ್ಕೊಟ್ಟಿದ್ದೀನಿ. ಸಹೋದರಿಯರೆಲ್ಲರೂ ನಿಮ್ಮ ಸಹ ನಿಮ್ಮ ಸಹೋದರಿಯರಿಗೆ, ನಿಮ್ಮ ರಿಲೇಟಿವ್ ಫ್ರೆಂಡ್ಸ್ಗೆ ಎಲ್ರಿಗೂ ಈ ಈ ಒಂದು ಸಂಚಿಕೆಯನ್ನ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಬಂಗಾರವನ್ನ ಪ್ಲೆಜ್ ಮಾಡಿ ಅವರು ತುಂಬಾ ಸಫರ್ ಆಗ್ತಾ ಇರ್ತಾರೆ.
ಹಾಗಾಗಿ ಈ ಸಂಚಿಕೆ ನಿಮಗೋಸ್ಕರ ಸಮರ್ಪಣೆಯಾದಂಥದ್ದು ನಮ್ಮ ಸಹೋದರಿಯರಿಗೆ. ದಯಮಾಡಿ ಇದನ್ನ ನಿಮ್ಮ ನಿಮ್ಮೊಟ್ಟಿಗೆ ಇಟ್ಕೋಬೇಡಿ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಿಮ್ಮ ಅಡವಿಟ್ಟ ಚಿನ್ನವನ್ನ ನಿನ್ನೆ ಸಂಚಿಕೆ ನೋಡಿ ಅದರಲ್ಲಿ ರೆಮಿಡಿ ಹೇಳಿದ್ದೀನಿ, ಮನೆಗೆ ತನ್ನಿ. ಇವತ್ತಿನ ರೆಮಿಡಿ ಮಾಡ್ಕೊಂಡು ಅದನ್ನ ಮತ್ತೆ ಧರಿಸಿ ನಿಮ್ಮ ಹಣ ಇಡುವಂತ ಕ ಇದರಲ್ಲಿ ಇಡಿ ಜಾಗದಲ್ಲಿ, ಜೀವನ ಪರ್ಯಂತ ನೀವು ಅಡ ಇಡೋದಿಲ್ಲ, ಅಷ್ಟು ಪವರ್ಫುಲ್ ರೆಮಿಡಿ ಹೇಳಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಕಷ್ಟವನ್ನ ತಲೆ ಎತ್ತಿ ನೋಡೋಣ ವೀಕ್ಷಕರ, ಎದೆಗೊಟ್ಟು ಹೊಡೆದೊಳಿಸೋಣ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ ಆಗುತ್ತೆ. ನೀವು ಗೆಲ್ಲಬೇಕು, ಕಷ್ಟ ಸೋಲ್ಬೇಕು. ಒಂದ್ ರೂಪಾಯಿ ಖರ್ಚು ಮಾಡಬೇಡಿ, ಒಂದ್ ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲೇ ಸರಳ ಸುಲಭ ವಸ್ತುಗಳಿದೆ, ಅದನ್ನಿಟ್ಕೊಂಡು ಜೀವನಕ್ಕೆ ಬರ್ಲಿ ಬಿಡಿ, ಬೆಟ್ಟದಂತ ಕಷ್ಟ ಬರಲಿ, ಅವುಗಳನ್ನ ಹೇಗೆ ಮಂಜಿನಂತೆ ಕರಗಿಸ್ಬೇಕು ನಾನು ಹೇಳ್ಕೊಡ್ತೀನಿ ಉಚಿತ ರೆಮಿಡಿಯೊಂದಿಗೆ ಈ ದಾರಿದೀಪ ಕಾರ್ಯಕ್ರಮದಲ್ಲಿ. ವೀಕ್ಷಕರೇ, ಈಗಲೇ ಈ ವಿಡಿಯೋಗೆ ಲೈಕ್ ಕೊಟ್ಟು ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಎಲ್ಲರಿಗೂ ಒಳಿತಾಗ್ಲಿ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ನಮಸ್ಕಾರ ವೀಕ್ಷಕರೇ.